ಇಲ್ಲಿ ಏನ್ ಬೇಕಾದ್ರೂ ನಡೆಯಬಹುದೆಂಬ ಮಾತಿಗೆ ಆ ದಿನಗಳಲ್ಲಿ ನಡೆದಂತಹ ವಿಚಿತ್ರಗಳೇ ಸಾಕ್ಷಿಯಾಗಿವೆ. ಇನ್ನು ಅಂತಹುದೇ ದಿನ ಇದೀಗ ಎದುರಾಗಿದೆ. ಆ ದಿನವೇ ಇದೇ ಬುಧವಾರದ ಮಹಾಲಯ ಅಮಾವಾಸ್ಯೆಯಂದು ಸಂಭವಿಸುತ್ತಿರುವ ಕೇತುಗ್ರಸ್ತ ಸೂರ್ಯಗ್ರಹಣ. ಜಗತ್ತಿನಾದ್ಯಂತ ಚರ್ಚೆಯಾಗುತ್ತಿರುವ ಕೇತುಗ್ರಸ್ತ ಸೂರ್ಯಗ್ರಹಣದ ಚಕಿತಕಾರಿ ಸಂಗತಿಗಳೇ ನಮ್ಮ ಇಂದಿನ Heegu Unte. ಅಂದು ಅಮೆರಿಕದಲ್ಲಿ ಒಂದು ವಿಚಿತ್ರ ಎದುರಾಯಿತು, ಒಂದು ಚಕಿತ ಎದುರಾಯಿತು, ಜಗತ್ತೇ ಬೆರಗಾಯಿತು.
ಅಂದು ಅಮೆರಿಕದ ನಾಸಾದಲ್ಲಿ ಖಗೋಳ ವಿಜ್ಞಾನಿಗಳು ಒಂದು ಕ್ಷಣಕ್ಕಾಗಿ ಕಾದು ಕುಳಿತರು. ಹಿರಿಯ ವಿಜ್ಞಾನಿಗಳು ತೆಗೆದುಕೊಳ್ಳಬೇಕಾದ ಮುನ್ನೆಚ್ಚರಿಕಾ ಕ್ರಮಗಳ ಬಗ್ಗೆ ಮಾತನಾಡಲು ನಿಂತರು. ದೊಡ್ಡ ದೊಡ್ಡ ಟೆಲಿಸ್ಕೋಪ್ಗಳನ್ನು ಹಿಡಿದು ಆಕಾಶವನ್ನ ನೋಡಲು ನಿಂತರು. ಮಾರನೇ ದಿನ ಸೂರ್ಯೋದಯಕ್ಕಾಗಿ ಕ್ಷಣಗಣನೆ ಆರಂಭವಾಯಿತು. ಕ್ಷಣ ಕ್ಷಣವೂ ಕುತೂಹಲವನ್ನು ಎದುರಾಗಿಸಲು ನಿಂತ ಆ ದಿನವಾದರೂ ಯಾವುದು ಅಂದ್ರೆ ಅದೇ ವರ್ಷದ ಏಪ್ರಿಲ್ ಎಂಟರಂದು ಸಂಭವಿಸಿದ ವರ್ಷದ ಮೊದಲ ಸೂರ್ಯಗ್ರಹಣದ ದಿನ. ಅಮೆರಿಕದಲ್ಲಿ ಸಂಪೂರ್ಣ ಸೂರ್ಯಗ್ರಹಣ ಸಂಭವಿಸುತ್ತೆಂಬ ಮಾಹಿತಿಯನ್ನ ಹಿಡಿದು ಅಮೆರಿಕದ ವಾಸಿಗಳು ಬೆಳಗ್ಗಿನ ಜಾವವೇ ಆ ಒಂದು ನಿರ್ದಿಷ್ಟ ತಾಣಗಳಿಗೆ ಹೋಗಲು ನಿಂತರು. ಬಾನಲ್ಲಿ ಸಂಭವಿಸುವ ಅಚ್ಚರಿಗಳಿಗಾಗಿ ಕಾದು ಕುಳಿತರು. ಮುನ್ನೆಚ್ಚರಿಕಾ ಕ್ರಮಗಳನ್ನ ಅನುಸರಿಸಿ ಸಂಪೂರ್ಣ ಸೂರ್ಯಗ್ರಹಣದ ವೀಕ್ಷಣೆಗೆ ಕಾದು ಕುಳಿತ ಲಕ್ಷಾಂತರ ಜನರಿಗೆ ಒಂದು ಅಚ್ಚರಿ ಎದುರಾಯಿತು. ಆ ಅಚ್ಚರಿಯೇ ಸೂರ್ಯ ಉದಯಿಸಿದ್ದು ಬೆಳಗಾಗಿದ್ದು. ಸೂರ್ಯ ಉದಯಿಸಿದ ಕೆಲ ಹೊತ್ತಿನ ನಂತರ ಸೂರ್ಯಗ್ರಹಣ ಆರಂಭವಾಗಿತ್ತು.
Look around, just try looking around.
Oh. <laughs> What?
Oh my God!
<laughs> What is happening? This is absolutely insane.
There's the beads! There's the beads!
I feel like it's hard to breathe. Oh. Oh my God.
ಇನ್ನು ಸಂಪೂರ್ಣ ಸೂರ್ಯಗ್ರಹಣವು ಸಂಭವಿಸಿದ ನಂತರ ಒಂದು ಚಕಿತ ಎದುರಾಯಿತು. ಆ ಚಕಿತವೇ ಕತ್ತಲಾಗಿ ಬಿಟ್ಟಿತ್ತು. ಜನರು ಕುತೂಹಲಗೊಂಡು ಕಿರುಚಾಡಲು ಆರಂಭಿಸಿದ್ದು. ಇದೇ ಸಮಯದಲ್ಲಿ ನಕ್ಷತ್ರಗಳು ಸಹ ಕಾಣಿಸಲು ಆರಂಭಿಸಿತ್ತು.
Directly above me. You can see the stars.
Oh my God!
Oh, what? What is this? What? I just don't even know.
ಕೆಲ ನಿಮಿಷಗಳ ನಂತರ ಗ್ರಹಣ ಹಿಡಿದಿದ್ದ ಸೂರ್ಯ ಗ್ರಹಣದಿಂದ ಮುಕ್ತಿಯನ್ನ ಹೊಂದಲು ಆರಂಭಿಸಿತು. ಮತ್ತೆ ಸೂರ್ಯ ಕಾಣಿಸಿಕೊಳ್ಳಲು ಆರಂಭಿಸಿತು.
Uh, I'm gonna pop the uh, solar filter back on.
ಅಂತಹ ಅಪರೂಪದ ಸಂಪೂರ್ಣ ಸೂರ್ಯಗ್ರಹಣದ ಸನ್ನಿವೇಶವು ಬಾನಲ್ಲಿ ಯಾವಾಗ ಸೃಷ್ಟಿಯಾಗುತ್ತೆಂದರೆ, ಸಮಾನಾಂತರ ರೇಖೆಯಲ್ಲಿ ಸೂರ್ಯ ಮತ್ತು ಭೂಮಿಯ ನಡುವೆ ಚಂದ್ರನು ಬಂದಾಗ, ಸೂರ್ಯನನ್ನ ಚಂದ್ರ ಸಂಪೂರ್ಣವಾಗಿ ಮರೆಮಾಚಿದಾಗ. ಇನ್ನು ಕೆಲ ವಿಜ್ಞಾನಿಗಳ ಪ್ರಕಾರ ಸೂರ್ಯನಿಂದ ಕೆಲವೊಂದು ವಿಷಾನಿಲಗಳು ಹೊರಹೊಮ್ಮುತ್ತವೆ, ಪ್ರಮಾದವನ್ನ ಉಂಟು ಮಾಡುವ ಕಿರಣಗಳು ಹೊರಹೊಮ್ಮುತ್ತವೆ. ಅಂತಹ ಪ್ರಕ್ರಿಯೆಯಿಂದ ಸೌರವ್ಯೂಹದ ಹವಾಮಾನವು ಹದಗೆಡುತ್ತೆ, ಭೂಮಿಯ ಹವಾಮಾನದ ಮೇಲೂ ಪರಿಣಾಮ ಬೀರುತ್ತೆ. ಸೂರ್ಯಗ್ರಹಣದ ಸಮಯದಲ್ಲಿ ಅದರ ತೀವ್ರತೆ ಹೆಚ್ಚಾಗಿರುತ್ತೆಂಬ ಮಾತುಗಳ ನಡುವೆ ಶತಶತಮಾನಗಳ ಹಿಂದೆಯೇ ತತ್ವಜ್ಞಾನಿಗಳು, ಕಾಲಜ್ಞಾನಿಗಳು ಸೂರ್ಯಗ್ರಹಣವು ಅಪಾಯದ ಸೂಚಕವೆಂದು ಹೇಳಿಬಿಟ್ಟಿದ್ದಾರೆ. ಇನ್ನು ಕಾಕತಾಳೀಯವೆಂಬಂತೆ ಅಮೆರಿಕದಲ್ಲಿ ಸಂಪೂರ್ಣ ಸೂರ್ಯಗ್ರಹಣ ಸಂಭವಿಸಿದ ನಂತರ ಅಮೆರಿಕದ ನಾನಾ ಕಡೆ ಒಂದು ವಿಚಿತ್ರ ಎದುರಾಯಿತು. ಆ ವಿಚಿತ್ರವೇ ಮನುಷ್ಯರನ್ನೇ ಎತ್ತಿಕೊಂಡು ಹೋಗುವಂತಹ ಭಯಾನಕ ಸುಂಟರ ಗಾಳಿಯು ಹುಟ್ಟಿಕೊಂಡಿತ್ತು, ವಿಚಿತ್ರವನ್ನ ಎದುರಾಗಿಸಿತ್ತು.
ಏಪ್ರಿಲ್ನಲ್ಲಿ ಅಮೆರಿಕದಲ್ಲಿ ಸಂಭವಿಸಿದಂತಹ ಸಂಪೂರ್ಣ ಸೂರ್ಯಗ್ರಹಣದ ನಂತರ ಅಮೆರಿಕದ ನಾನಾ ಕಡೆಗಳಲ್ಲಿ ಸೃಷ್ಟಿಯಾದಂತಹ ಇಂತಹ ಭಯಾನಕ ಸುಂಟರ ಗಾಳಿಯಿಂದಾಗಿ ಸಾವು ನೋವುಗಳು ಸಂಭವಿಸಿದಂತಹ, ಮನೆಗಳು ಹಾರಿ ಹೋದಂತಹ ವಿಚಿತ್ರಗಳು ಎದುರಾಗಿವೆ. ಶತಶತಮಾನಗಳ ಹಿಂದೆಯೇ, ಯುಗ ಯುಗಗಳ ಹಿಂದೆಯೇ ಗ್ರಹಣಗಳ ಬಗ್ಗೆ, ಅಮಾವಾಸ್ಯೆ ಹಾಗೂ ಹುಣ್ಣಿಮೆ ದಿನಗಳ ಬಗ್ಗೆ ಋಷಿಮುನಿಗಳು ನಾನಾ ರಹಸ್ಯಗಳನ್ನ ಬಯಲು ಮಾಡಿದ್ದಾರೆ. ಇಂತಹ ದಿನಗಳಲ್ಲಿ ಎಂತೆಂತಹ ವಿಚಿತ್ರಗಳು ಎದುರಾಗುತ್ತವೆ, ಜೀವರಾಶಿಯ ಮೇಲೆ ಯಾವ ರೀತಿಯ ಪ್ರಭಾವ ಬೀರುತ್ತೆಂಬ ಸಂಗತಿಗಳನ್ನ ಬಯಲು ಮಾಡಿದ್ದಾರೆ. ಕಾಕತಾಳೀಯವೆಂಬಂತೆ ಅಮಾವಾಸ್ಯೆಯ ದಿನಗಳಲ್ಲಿ, ಸೂರ್ಯಗ್ರಹಣದ ದಿನಗಳಲ್ಲಿ ಬಹಳಷ್ಟು ಘಾತುಕಗಳು ನಡೆದಂತಹ ಬಹಳಷ್ಟು ಉದಾಹರಣೆಗಳು ನಮಗೆ ಸಿಗುತ್ತವೆ. ಅಂತಹ ಉದಾಹರಣೆಗಳಲ್ಲಿ ಒಂದು, ಉಗ್ರವಾದಿಗಳು ಅಂದು ತಾಜ್ ಹೋಟೆಲ್ ಅಟ್ಯಾಕ್ ಮಾಡಿದ್ದು, ನರಮೇಧವನ್ನ ನಡೆಸಿದ್ದು. ಅಂದು ಭೀಮನ ಅಮಾವಾಸ್ಯೆ. ಅಂದು ಇಡೀ ಕರ್ನಾಟಕದ ಜನತೆಗೆ ಒಂದು ಆಘಾತ ಎದುರಾಯಿತು. ಹಾಗೆ ಎದುರಾದ ಆಘಾತವೇ ಕಾಡುಗಳ್ಳ ವೀರಪ್ಪನ್ ಮೇರು ನಟ ಡಾಕ್ಟರ್ ರಾಜ್ಕುಮಾರ್ ಅವರನ್ನ ಅಪಹರಿಸಿದ್ದು. ಆ ಅಮಾವಾಸ್ಯೆಯಂದು ತೆಗೆದುಕೊಂಡ ದೇಶ ವಿಭಜನೆಯ ನಿರ್ಧಾರದಿಂದ ಅಲ್ಲೋಲ ಕಲ್ಲೋಲವು ಸೃಷ್ಟಿಯಾಯಿತು, ಮಾರಣ ಹೋಮವೂ ನಡೆಯಿತು. ಇನ್ನು ಆ ಒಂದು ಸೂರ್ಯಗ್ರಹಣದ ಸಮಯದಲ್ಲಿ ಕಾಡಿಗೆ ಹತ್ತಿಕೊಂಡ ಬೆಂಕಿಯಿಂದ ಸಾವಿರಾರು ಪ್ರಾಣಿ ಪಕ್ಷಿಗಳು ಸುಟ್ಟು ಭಸ್ಮವಾದವು. ಇನ್ನು ಆ ಒಂದು ಸೂರ್ಯಗ್ರಹಣದ ಸಮಯದಲ್ಲಿ ಚಿಮ್ಮಿದಂತಹ ಜ್ವಾಲಾಮುಖಿಯಿಂದ ಸುತ್ತಮುತ್ತಲಿನ ಗ್ರಾಮಗಳು ಸುಟ್ಟು ಭಸ್ಮವಾದವು.
ಅದು ಸಾವಿರದ ಒಂಬೈನೂರ ನಲವತ್ತೈದನೇ ಇಸವಿ ಆಗಸ್ಟ್ ತಿಂಗಳ ಒಂಬತ್ತನೇ ತಾರೀಕು. ಸೂರ್ಯಗ್ರಹಣವು ಸಂಭವಿಸಿ ಕೆಲ ದಿನಗಳಾಗಿದ್ದವು. ಆ ದಿನಗಳ ನಂತರ ಬಂದಂತಹ ಅಮಾವಾಸ್ಯೆಯಂದು ಒಂದು ವಿಚಿತ್ರ ನಡೆಯಿತು. ಹಾಗೆ ನಡೆದ ವಿಚಿತ್ರವೇ ಜಪಾನ್ನ ಹಿರೋಶಿಮಾ ಮತ್ತು ನಾಗಸಾಕಿ ನಗರ ಮೇಲೆ ಅಮೆರಿಕ ಅಣುಬಾಂಬ್ಗಳನ್ನು ಹಾಕಿತ್ತು. ಲಕ್ಷಾಂತರ ಜನರು ಸಾವನ್ನಪ್ಪಿದ್ದು. ಇನ್ನು ಪುರಾಣಗಳನ್ನು ನೋಡಿದಾಗ ದ್ವಾಪರ ಯುಗದಲ್ಲಿ ಕೆಲವೇ ದಿನಗಳ ಅಂತರದಲ್ಲಿ ಸಂಭವಿಸಿದ ಆ ಎರಡು ಗ್ರಹಣಗಳ ನಂತರ ಕುರುಕ್ಷೇತ್ರ ಯುದ್ಧವೂ ಸಂಭವಿಸಿತ್ತು. ಎಣಿಸಲಾರದಷ್ಟು ತಲೆಗಳು ಉರುಳಿತು. ಇಂತಹ ನಾನಾ ಉದಾಹರಣೆಗಳ ನಡುವೆ ಇದೀಗ ಕೆಲ ದಿನಗಳ ಅಂತರದಲ್ಲಿ ಮತ್ತೊಂದು ಗ್ರಹಣ ಸಂಭವಿಸುತ್ತಿದೆ. ಆ ಗ್ರಹಣವೇ ಬುಧವಾರದ ಮಹಾಲಯ ಅಮಾವಾಸ್ಯೆಯಂದು ಸಂಭವಿಸುತ್ತಿರುವ ಕೇತುಗ್ರಸ್ತ ಸೂರ್ಯಗ್ರಹಣ. ಇದೇ ತಿಂಗಳ ಹದಿನೆಂಟರಂದು ರಾಹುಗ್ರಸ್ತ ಚಂದ್ರಗ್ರಹಣವು ಸಂಭವಿಸಿತ್ತು. ಇದೀಗ ಅಂದರೆ ಅಕ್ಟೋಬರ್ ಎರಡರಂದು ಬುಧವಾರ ಸರ್ವಪಿತೃ ಮಹಾಲಯ ಅಮಾವಾಸ್ಯೆಯಂದು ಸೂರ್ಯಗ್ರಹಣವು ಸಂಭವಿಸುತ್ತಿದೆ. ಹದಿನೈದು ದಿನಗಳ ಅಂತರದಲ್ಲಿ ಸಂಭವಿಸುತ್ತಿರುವ ಎರಡನೇ ಹಾಗೂ ವರ್ಷದ ಕಟ್ಟ ಕಡೆಯ ಗ್ರಹಣವು ಇದಾಗಿದೆ. ಇನ್ನು ಬುಧವಾರದಂದು ಸಂಭವಿಸುತ್ತಿರುವ ಈ ಗ್ರಹಣಕ್ಕೆ ಕಂಕಣ ಸೂರ್ಯಗ್ರಹಣವೆಂದು ಸಹ ಕರೆಯಲಾಗುತ್ತಿದೆ. ಅದು ಏಕೆ ಅಂದ್ರೆ ಚಂದ್ರನು ಸೂರ್ಯನ ಕೆಲ ಭಾಗಗಳನ್ನ ಆವರಿಸಿಕೊಂಡು ಅಂಚಿನ ಭಾಗವನ್ನ ಉಳಿಸೋದು, ಬಳೆಯ ಆಕೃತಿಯಲ್ಲಿ ಸೂರ್ಯ ಕಾಣುವುದು, ಬೆಂಕಿಯ ಬಳೆಯ ರೀತಿಯಲ್ಲಿ ಕಾಣಿಸಿಕೊಳ್ಳುವುದು. ಸುಮಾರು ಆರು ಗಂಟೆಗಳ ಕಾಲಾವಧಿಯಲ್ಲಿ ಇದೇ ಬುಧವಾರದ ಮಹಾಲಯ ಅಮಾವಾಸ್ಯೆಯಂದು ಅಂದರೆ ಅಕ್ಟೋಬರ್ ಎರಡರಂದು ಸುದೀರ್ಘ ಸೂರ್ಯಗ್ರಹಣವು ಹಸ್ತ ನಕ್ಷತ್ರ ಕನ್ಯಾ ರಾಶಿಯಲ್ಲಿ ಸಂಭವಿಸುತ್ತಿದೆ.
ಜ್ಯೋತಿಷ್ಯ ವಲಯದ ಪ್ರಕಾರ ಹನ್ನೆರಡು ವರ್ಷಗಳ ನಂತರ ಕನ್ಯಾ ರಾಶಿಯಲ್ಲಿ ಸಂಭವಿಸುತ್ತಿರುವ ಈ ಕೇತುಗ್ರಸ್ತ ಸೂರ್ಯಗ್ರಹಣ ಭೂಮಿಯ ಮೇಲೆ, ಜನಸಮುದಾಯದ ಮೇಲೆ ಬಹಳಷ್ಟು ಪ್ರಭಾವ ಬೀರಲಿದೆ ಎಂಬುದು. ಗ್ರಹಣದ ಪ್ರಭಾವದಿಂದ ಪಂಚಭೂತಗಳು ಕುಪಿತಗೊಳ್ಳುತ್ತವೆ, ಪ್ರಕೃತಿ ವಿಕೋಪಗಳು ಹೆಚ್ಚಾಗುತ್ತವೆ ಎಂಬುದು. ಈ ಕೇತುಗ್ರಸ್ತ ಸೂರ್ಯಗ್ರಹಣದ ಪ್ರಭಾವದಿಂದ ಕೆಲವು ಕಡೆ ನೀರಿನಲ್ಲಿ ವಿಕೋಪ ಹೆಚ್ಚುತ್ತೆ, ಅದೇ ರೀತಿ ಕೆಲವು ಕಡೆ ಬೆಂಕಿಯಿಂದ ವಿಕೋಪ ಹೆಚ್ಚುತ್ತೆ. ಬೆಂಕಿಯಿಂದಾಗುವ ವಿಕೋಪದ ಜೊತೆಗೆ ಭೂಮಿಯಿಂದ ವಿಕೋಪ. ಗ್ರಹಣದ ಪ್ರಭಾವದಿಂದಾಗಿ ಭೂಮಿಯಿಂದ ವಿಕೋಪವು ಎದುರಾಗುವುದರ ಜೊತೆಗೆ ಗಾಳಿಯಿಂದ ವಿಕೋಪ. ಗಾಳಿಯಿಂದ ಸೃಷ್ಟಿಯಾಗುವ ವಿಕೋಪದ ಜೊತೆಗೆ ಆಕಾಶದಿಂದ ವಿಕೋಪ. ಜ್ಯೋತಿಷ್ಯ ವಲಯದ ಲೆಕ್ಕಾಚಾರದ ಪ್ರಕಾರ ದಕ್ಷಿಣ ಅಮೆರಿಕ, ಅರ್ಜೆಂಟೀನಾ, ಬ್ರೆಜಿಲ್ನಲ್ಲಿ ಸಂಪೂರ್ಣವಾಗಿ ಗೋಚರಿಸಲಿರುವ ಸೂರ್ಯಗ್ರಹಣದ ಪ್ರಭಾವದಿಂದ ಆ ದೇಶಗಳಲ್ಲಿ ಬಹಳಷ್ಟು ಆಘಾತಗಳು ಸಂಭವಿಸಲಿದೆ. ಜೊತೆಗೆ ಇಡೀ ಪ್ರಪಂಚದಲ್ಲಿ ಅಶಾಂತಿಯ ವಾತಾವರಣ ಸೃಷ್ಟಿಯಾಗುತ್ತೆ, ಯುದ್ಧ ಭೀತಿ ಹೆಚ್ಚಾಗುತ್ತೆ, ದೇಶ ದೇಶಗಳ ನಡುವೆ ಕ್ರೋಧ ಹೆಚ್ಚಾಗುತ್ತೆ. ಭಾರತ ದೇಶದ ಖ್ಯಾತ ಜ್ಯೋತಿಷಿಗಳಲ್ಲಿ ಒಬ್ಬರಾದ ಆಶೀಶ್ ಮೆಹ್ತಾರ ಪ್ರಕಾರ ಸೂರ್ಯಗ್ರಹಣವು ಗೋಚರಿಸುವ ದೇಶಗಳಲ್ಲಿ ಶೇಕಡ ಎಂಬತ್ತರಿಂದ ತೊಂಬತ್ತರವರೆಗೆ ಆಘಾತಗಳು ಹೆಚ್ಚಾಗುವ ಸಾಧ್ಯತೆ ಇದ್ದರೆ, ಗ್ರಹಣವು ಗೋಚರಿಸದ ರಾಷ್ಟ್ರಗಳಲ್ಲಿ ಶೇಕಡ ಇಪ್ಪತ್ತೈದರಷ್ಟು ಆಘಾತಗಳ ಸಾಧ್ಯತೆ ಇದೆ ಎಂಬುದು. ಇನ್ನು ಆಶೀಶ್ ಮೆಹ್ತಾರವರ ಲೆಕ್ಕಾಚಾರದ ಪ್ರಕಾರ ಈ ಸೂರ್ಯಗ್ರಹಣದ ಪ್ರಭಾವದಿಂದ ಪ್ರಪಂಚದ ದಕ್ಷಿಣ ದೇಶಗಳಲ್ಲಿ ಅಲ್ಲೋಲ ಕಲ್ಲೋಲವು ಸೃಷ್ಟಿಯಾಗುವ ಸಾಧ್ಯತೆ ಇದೆ ಎಂಬುದು. ಮುಷ್ಕರಗಳು, ಸರ್ಕಾರದ ವಿರುದ್ಧ ಪ್ರತಿಭಟನೆಗಳು ಹೆಚ್ಚಾಗಲಿವೆ ಎಂಬುದು.
कि Mexico, Brazil, Argentina, Peru, Fiji एवं न्यूजीलैंड के कुछ प्रदेशों में पब्लिक प्रोटेस्टो, गवर्नमेंट के सामने बहुत सारे लोग रोड्स पर आ जाए एवं सिविल वॉर जैसी परिस्थिति होने की प्रबल संभावना है।
ಆಶೀಶ್ ಮೆಹ್ತಾರ ಗ್ರಹಣದ ಲೆಕ್ಕಾಚಾರದ ಪ್ರಕಾರ ಬುಧವಾರದ ಸೂರ್ಯಗ್ರಹಣದ ಪ್ರಭಾವದಿಂದ ಇಸ್ರೇಲ್ ಮತ್ತು ಲೆಬನಾನ್ ನಡುವಿನ ಸಮರ ಮತ್ತಷ್ಟು ತೀವ್ರತೆಯನ್ನು ಪಡೆದುಕೊಳ್ಳುತ್ತೆ, ಸಾವುಗಳು ಹೆಚ್ಚಾಗುತ್ತವೆ. ಆಶೀಶ್ ಮೆಹ್ತಾರ ಪ್ರಕಾರ ಕೇತುಗ್ರಸ್ತ ಸೂರ್ಯಗ್ರಹಣದ ಪ್ರಭಾವದಿಂದ ಭಾರತದ ಕೆಲವೊಂದು ಪ್ರಾಂತ್ಯಗಳಲ್ಲಿ ಸಂದಿಗ್ಧತೆ ಸೃಷ್ಟಿಯಾಗಲಿದೆ, ಪ್ರಕೃತಿ ವಿಕೋಪಗಳು ಹೆಚ್ಚಾಗಲಿವೆ. ಆ ಪ್ರದೇಶಗಳಾದರೂ ಯಾವುವು ಅಂದ್ರೆ ದಕ್ಷಿಣದಲ್ಲಿ ಬರುವ ಕರ್ನಾಟಕ, ತಮಿಳುನಾಡು, ಕೇರಳ, ತೆಲಂಗಾಣ, ಆಂಧ್ರ ಪ್ರದೇಶ.
सो भारत के southern states like Telangana, Karnataka, Andhra Pradesh, Tamil Nadu एवं केरल में कुछ बड़ा नेगेटिव होता हुआ आइदर मैन मेड कैलेमिटीज या पॉलिटिकल अनरेस्ट या फिर नेचुरल कैलेमिटीज आती हुई दिखाई दे रही है।
ಲೆಕ್ಕಾಚಾರಗಳ ಪ್ರಕಾರ ಮಹಾಲಯ ಅಮಾವಾಸ್ಯೆಯಂದು ಸಂಭವಿಸುತ್ತಿರುವ ಕೇತುಗ್ರಸ್ತ ಸೂರ್ಯಗ್ರಹಣದ ಪ್ರಭಾವದಿಂದಾಗಿ ಭೂಕಂಪಗಳು ಹೆಚ್ಚಾಗಲಿವೆ. ಜೊತೆಗೆ ಗ್ರಹಣದ ಪ್ರಭಾವವು ರಾಜಕೀಯ ಕ್ಷೇತ್ರದ ಮೇಲೆ ಹೆಚ್ಚಾಗಿ ಬೀರಲಿವೆ ಎಂಬುದು.
ಇದೇ ಬುಧವಾರದ ಮಹಾಲಯ ಅಮಾವಾಸ್ಯೆಯಂದು ಸಂಭವಿಸುತ್ತಿರುವ ಸೂರ್ಯಗ್ರಹಣದ ಪ್ರಭಾವದಿಂದ ರಾಜಕೀಯ ವಲಯದಲ್ಲಿ ಸೃಷ್ಟಿಯಾಗುವ ವಿಚಿತ್ರವೇನು? ಬುಧವಾರದ ಗ್ರಹಣದ ಸಮಯವೇನು? ಬುಧವಾರದಂದು ಸಂಭವಿಸುತ್ತಿರುವ ಸೂರ್ಯಗ್ರಹಣದ ಪ್ರಭಾವದಿಂದ ರಾಜಕೀಯ ವಲಯದಲ್ಲಿ ಆಗೋದೇನು? ಗ್ರಹಣದ ಸಮಯವೇನು?
ಈಗಲೂ ನಾನು ನಮ್ಮ ಪ್ರಕಾರ ತಪ್ಪು ಮಾಡಿಲ್ಲ.
ಮುಖ್ಯಮಂತ್ರಿಗಳೇ ತಮ್ಮ ಸ್ಥಾನಕ್ಕೆ ರಾಜೀನಾಮೆ ಕೊಡಬೇಕು.
ಹದಿನೈದು ದಿನಗಳ ಅಂತರದಲ್ಲಿ ಸಂಭವಿಸುತ್ತಿರುವ ಎರಡನೇ ಸೂರ್ಯಗ್ರಹಣದ ವರ್ಷದ ಕೊನೆಯ ಗ್ರಹಣದ ಬಗ್ಗೆ ಪ್ರಪಂಚದಾದ್ಯಂತ ನಾನಾ ರೀತಿಯಲ್ಲಿ ಲೆಕ್ಕಾಚಾರಗಳು ನಡೆಯುತ್ತಿವೆ. ಭಾರತಕ್ಕೆ ಸಂಬಂಧಿಸಿದಂತೆ ನಡೆದಿರುವ ಲೆಕ್ಕಾಚಾರದ ಪ್ರಕಾರ ಮಹಾಲಯ ಅಮಾವಾಸ್ಯೆಯಂದು ಸಂಭವಿಸುತ್ತಿರುವ ಸೂರ್ಯಗ್ರಹಣದ ಪ್ರಭಾವವು ರಾಜಕೀಯ ಕ್ಷೇತ್ರದ ಮೇಲೆ ಹೆಚ್ಚಾಗಿ ಬೀರುತ್ತೆಂಬುದು. ಲೆಕ್ಕಾಚಾರಗಳ ಪ್ರಕಾರ ಗ್ರಹಣದ ಪ್ರಭಾವದಿಂದಾಗಿ ಪಕ್ಷ ಪಕ್ಷಗಳ ನಡುವಿನ ಆರೋಪಗಳ ಸಮರ ತಾರಕಕ್ಕೆ ಏರಲಿದೆ. ಹಗರಣಗಳು ಪುಂಖಾನುಪುಂಖವಾಗಿ ಆಚೆ ಬೀಳಲಿವೆ. ಕೆಲ ಪ್ರತಿಷ್ಠಿತ ರಾಜಕಾರಣಿಗಳು ಜೈಲಿಗೆ ಹೋಗುವ ಸಾಧ್ಯತೆಯೂ ಇದೆ ಎಂಬ ಲೆಕ್ಕಾಚಾರ ಖ್ಯಾತ ಜ್ಯೋತಿಷಿ ಮುಖೇಶ್ ರವರದ್ದು.
ग्रहण के आसपास गवर्नमेंट, एडमिनिस्ट्रेशन, उच्च पदाधिकारीगण, निर्णय लेने वाले लोग, ऐसे लोगों पर लांछन लग सकता है, ऐसे लोगों के साथ अन्याय हो सकता है, ऐसे लोगों को टारगेट किया जा सकता है। हो सकता है कुछ नेताओं के विरुद्ध कुछ अनावश्यक बदनामी फैलाया जाए, र्यूमर्स फैलाया जाए, केस मुकदमा हो, कुछ नेताओं को जेल भी जाना पड़ सकता है।
ಇನ್ನು ಇದೇ ಬುಧವಾರದ ಮಹಾಲಯ ಅಮಾವಾಸ್ಯೆಯಂದು ಕೇತುಗ್ರಸ್ತ ಸೂರ್ಯಗ್ರಹಣವು ಸಂಭವಿಸುವ ಸಮಯವಾದರೂ ಏನು ಅಂದ್ರೆ, ಗ್ರಹಣ ಸ್ಪರ್ಶಕಾಲ ಬುಧವಾರ ರಾತ್ರಿ ಒಂಬತ್ತು ಹದಿಮೂರಕ್ಕೆ, ಗ್ರಹಣ ಮೋಕ್ಷಕಾಲ ಗುರುವಾರ ಬೆಳಗ್ಗಿನ ಜಾವ ಮೂರು ಹದಿನೇಳಕ್ಕೆ. ಭಾರತೀಯ ಕಾಲಮಾನದ ಪ್ರಕಾರ ಸೂರ್ಯಗ್ರಹಣವು ರಾತ್ರಿಯ ಸಮಯದಲ್ಲಿ ಸಂಭವಿಸುತ್ತಿರುವ ಕಾರಣ ಅದರ ಗೋಚರವಿಲ್ಲ. ಆದರೆ ಆರು ಗಂಟೆಗಳ ಸುದೀರ್ಘ ಸೂರ್ಯಗ್ರಹಣದ ಪ್ರಭಾವ ಇಡೀ ಭೂಮಂಡಲದ ಮೇಲೆ ಇದ್ದೇ ಇರುತ್ತೆಂಬ ಮಾತು ಜ್ಯೋತಿಷ್ಯ ವಲಯದ್ದಾಗಿದೆ.
ಗ್ರಹಣದ ದಿನಗಳಲ್ಲಿ, ಗ್ರಹಣದ ಆಸುಪಾಸಿನ ದಿನಗಳಲ್ಲಿ ಬಹಳಷ್ಟು ಪ್ರಮಾದಗಳು ನಡೆದಂತಹ ಸಾಕಷ್ಟು ಉದಾಹರಣೆಗಳಿವೆ. ಇಂತಹ ದಿನಗಳಲ್ಲಿ ಎಚ್ಚರದಿಂದ ಇರಬೇಕೆಂಬ ಸಲಹೆಯನ್ನ ಅಂದೇ ಋಷಿ ಮುನಿಗಳು ಜಗತ್ತಿಗೆ ಸಾರಿ ಹೋಗಿದ್ದಾರೆ. ಇಂತಹ ಹಲವು ಸಂಗತಿಗಳ ನಡುವೆ ನಮ್ಮನ್ನು ಕಾಡುವಂತಹ ಕಟ್ಟ ಕಡೆಯ ಪ್ರಶ್ನೆ ಹೀಗೂ ಉಂಟೆ.